ಎಲ್ಲರಿಗೂ ನಮಸ್ಕಾರ. ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಅವಕಾಶ ನೀಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. 2014ರಲ್ಲಿ ಶೃಂಗೇರಿಯ ಸಾಹಿತ್ಯ ಸಮ್ಮೇಳನದಲ್ಲಿ ಯಶಸ್ಸಿನ ಗುಟ್ಟು ಅನ್ನುವಂತಹ ವಿದ್ಯಾರ್ಥಿ ಹೊತ್ತಿಗೆಯನ್ನು ಹಾಗೂ ಸೋಜಿಗದ ಪಯಣ ಅನ್ನುವಂತಹ ಒಂದು ಕವನ ಸಂಕಲನವನ್ನು ಬಿಡುಗಡೆ ಮಾಡಿದ್ದೆ. ಅದರ ಒಂದು ಕವನವನ್ನು ವಾಚನ ಮಾಡಲಿಕ್ಕೆ ಇಷ್ಟಪಡ್ತೀನಿ. ತಂದೆಯ ಸಂದೇಶ. ನೀ ಜನಿಸಿದಾಗ ನಾ ಅದೆಷ್ಟೋ ಸಂತೋಷಪಟ್ಟೆ, ಆ ಅಳುವ ಧ್ವನಿಯ ಕೇಳಿ ನನ್ನ ಉಲ್ಲಾಸದ ಕಟ್ಟೆ. ನೀ ಜನಿಸಿದಾಗ ನಾ ಅದೆಷ್ಟೋ ಸಂತೋಷಪಟ್ಟೆ, ಆ ಅಳುವ ಧ್ವನಿಯ ಕೇಳಿ ನನ್ನ ಉಲ್ಲಾಸದ ಕಟ್ಟೆ. ಒಡೆಯಿತು ಆ ಸುದಿನ ನಿನಗೊತ್ತೆ, ಒಡೆಯಿತು ಆ ಸುದಿನ ನಿನಗೊತ್ತೆ, ನಿನಗರಿವಿರಲಿಲ್ಲ ಬಿಡು ಆ ಹೊತ್ತು, ನಿನಗರಿವಿರಲಿಲ್ಲ ಆ ಬಿಡು ಆ ಹೊತ್ತು. ವಿಶ್ವಕ್ಕೆ ಹೊಸತು ಆ ಧ್ವನಿ ಆ ಜೀವ, ಅಳಿಸಿತು ನನ್ನ ಮನದಾಳದ ನೋವ. ವಿಶ್ವಕ್ಕೆ ಹೊಸತು ಆ ಧ್ವನಿ ಆ ಜೀವ, ಅಳಿಸಿತು ನನ್ನ ಮನದಾಳದ ನೋವ. ಹೀಗೇ ಇರಲಿ ನನ್ನೊಳಗಿನ ಭಾವ, ಬೇಡುತಿಹೆ ಹರಸು ಓ ದೇವ. ಹೀಗೆ ಇರಲಿ ನನ್ನೊಳಗಿನ ಭಾವ, ಬೇಡುತಿಹೆ ಹರಸು ಓ ದೇವ. ನೀ ಜನಿಸಿದಾಗ ನಾ ಪಟ್ಟ ಆ ಸಂತೋಷವ ನನಗೆ ವಯಸ್ಸಾದಾಗ ಮರುಕ ಪಡುವೆಯಾ? ನೀ ಜನಿಸಿದಾಗ ನಾ ಪಟ್ಟ ಆ ಸಂತೋಷವ ನನಗೆ ವಯಸ್ಸಾದಾಗ ಮರುಕ ಪಡುವೆಯ? ನಿನ್ನ ಪುಟ್ಟ ಕೈ ಕಾಲುಗಳ ಹೊಡೆತ, ನಿನ್ನ ಪುಟ್ಟ ಕೈಕಾಲುಗಳ ಹೊಡೆತ ನನಗಾಗ್ತಿತ್ತು ಹೊಟ್ಟೆ ಎದೆಗೆ ಬಡಿತ, ನನಗಾಗ್ತಿತ್ತು ಹೊಟ್ಟೆ ಎದೆಗೆ ಬಡಿತ. ಅದರಲ್ಲೂ ನಾ ಸಂತೋಷ ಪಡ್ತಿದ್ದೆ ಗೊತ್ತಾ, ಅದರಲ್ಲೂ ನಾ ಸಂತೋಷ ಪಡ್ತಿದ್ದೆ ಗೊತ್ತಾ. ಮುಂದೆ ನನ್ನ ಕೈಕಾಲು ಬಿದ್ದು ಹೋದಾಗ, ಮುಂದೆ ನನ್ನ ಕೈಕಾಲು ಬಿದ್ದು ಹೋದಾಗ ಆಗುವೆಯ ನೀ ಊರುಗೋಲು, ಆಗುವೆಯ ನೀ ಊರುಗೋಲು. ಉಣಿಸಿದೆ ತೊಳೆದೆ ಬಳಿಸಿದೆ ಒರೆಸಿದೆ ನಿಂಗೆ, ಉಣಿಸಿದೆ ತೊಳೆದೆ ಬಳಿದೆ ಒರೆಸಿದೆ ನಿಂಗೆ, ಶುಶ್ರೂಷೆ ಮಾಡಿದೆ ಎಲ್ಲವಾ ಹಂಗೆ, ಶುಶ್ರೂಷೆ ಮಾಡಿದೆ ಎಲ್ಲವಾ ಹಂಗೆ. ನಾ ಮುದುಕನಾದಾಗ ಉಗುಳುತ್ತಾ ಜೊಲ್ಲು ಸುರಿಸುತ್ತಾ ಇರಲು, ನಾ ಮುದುಕನಾದಾಗ ಉಗುಳುತ್ತಾ ಜೊಲ್ಲು ಸುರಿಸುತ್ತಾ ಇರಲು, ದಯಮಾಡಿ ಬೈಯದೆ ಅಸಹ್ಯ ಪಡೆದಿರುವೆಯಾ, ದಯಮಾಡಿ ಬೈಯದೆ ಅಸಹ್ಯ ಪಡೆದಿರುವೆಯಾ. ನಿನ್ನ ಬಿಟ್ಟು ನಾ ಊಟ ಮಾಡದಿರಲು ಒಟ್ಟಿಗೆಯೇ ಕೂತು ಊಟ ಮಾಡ್ತಿರಲು, ನಿನ್ನ ಬಿಟ್ಟು ನಾ ಊಟ ಮಾಡದಿರಲು ಒಟ್ಟಿಗೆ ಕೂತು ಊಟ ಮಾಡ್ತಿರಲು, ಮುಂದೆ ನನ್ನ ಮರೆಯಬೇಡ, ಮುಂದೆ ನನ್ನ ಮರೆಯಬೇಡ, ಒಳಗೆ ಊಟಕ್ಕೆ ಕರೆಯುವುದ ಮರೆಯಬೇಡ, ಒಳಗೆ ಊಟಕ್ಕೆ ಕರೆಯುವುದ ಮರೆಯಬೇಡ. ಸದಾಕಾಲ ನಿನ್ನ ಜೊತೆ ಇದ್ದೆ ನಿನ್ನ ಬೇಕು ಬೇಡವ ತೀರಿಸಿದೆ, ಸದಾಕಾಲ ನಿನ್ನ ಜೊತೆ ಇದ್ದೆ ಬೇಕು ಬೇಡವ ತೀರಿಸಿದೆ, ಮುಂದೆ ತೀರಿಸುವೆಯ ನನ್ನ ಕೋರಿಕೆಯ, ಮುಂದೆ ತೀರಿಸುವೆಯ ನನ್ನ ಕೋರಿಕೆಯ, ಸಾಯುವಾಗ ನನ್ನ ಹತ್ತಿರ ಇರುವೆಯ, ನನ್ನ ಶವಕ್ಕೆ ನಿನ್ನೇ ಕೊಳ್ಳಿ ಇಡುವೆಯ. ಸಾಯುವಾಗ ನನ್ನ ಹತ್ತಿರ ಇರುವೆಯ, ನನ್ನ ಶವಕ್ಕೆ ನೀನೇ ಕೊಳ್ಳಿ ಇಡುವೆಯ. ಇದು ನನಗೆ ನೀ ತೀರಿಸುವ ಸಾಲವಲ್ಲವೋ ಋಣವೂ ಅಲ್ಲವೋ, ನನ್ನ ಬೇಡಿಕೆ ಮಾತ್ರ ಮಗುವೆ, ಇದು ನನ್ನ ಬೇಡಿಕೆ ಮಾತ್ರ ಮಗುವೆ.